ನಮಸ್ಕಾರ ಎಲ್ಲರಿಗೂ, welcome to BN GROW. This is Charan. Friday ನಾವು ಅನಾಲಿಸಿಸ್ ಏನು ಹೇಳಿದ್ವಿ, ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ಒಂದು ಡೇಟ್ ಹೇಳಿದ್ದೆ. ಈ ಡೇಟ್ ಪ್ರಕಾರ ಹೋಗಿ ನೋಡಿ ಮಾರ್ಕೆಟ್ ಹೆಂಗೆ ರನ್ ಆಗುತ್ತೆ, ಸೇಮ್ ರನ್ ಆಗುತ್ತೆ ಅಂತ. ಅದಾಗಿದೆಯಾ ಇಲ್ಲ ನೋಡ್ಕೊಳ್ಳಿ. ಓಕೆ, ಆಮೇಲೆ ಇವತ್ತು ಏನೇನು ಮಾಡಿದ್ದೀವಿ ನಮ್ಮ PNL ಎಲ್ಲ ನೋಡೋಣ. ಒಂದು ಸತಿ ಆ ವಿಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಏನು ಮಾಡಬೇಕು, ಮಂಡೇ ಏನು ಮಾಡಬೇಕು, ಈ ಪದ ಹೇಳ್ತೀನಿ ಅಂತೇಳಿ ಸುಮಾರು ಜನ ಕಾಯ್ತಿರ್ತಾರೆ, ನಾನು ಹೇಳಲ್ಲ. ಓಕೆ, ಈ ಮಂಡೇ ಏನು ಮಾಡಬೇಕಂದ್ರೆ ಒಂದೇ ಒಂದು ಹೇಳ್ತೀನಿ, ಅದು ಕೂಡ ನೀವೇ ಹೋಗಿ ಚೆಕ್ ಮಾಡ್ಕೊಳ್ಳಿ. ತುಂಬ ಸಿಂಪಲ್. 2023 ಡಿಸೆಂಬರ್ 1ನೇ ತಾರೀಕು ಹೋಗಿ, 2023 ಡಿಸೆಂಬರ್ 1ನೇ ತಾರೀಕು ಹೋಗಿ ನೋಡಿ. ಫ್ರೈಡೇ ಇರ್ತದೆ, ಸೇಮ್ ಮಾರ್ಕೆಟ್ ಇರ್ತದೆ, ಈ ಥರ ಮಾರ್ಕೆಟ್ ಇರ್ತದೆ. ಓಕೆ, ಡಿಸೆಂಬರ್ 4ನೇ ತಾರೀಕು 2023 ನೋಡಿ, ಸೋಮವಾರ ಮಾರ್ಕೆಟ್ ಏನಾಗುತ್ತೆ ಅನ್ನೋದು ನಿಮ್ಗೆ ಕ್ಲಾರಿಟಿ ಬರ್ತದೆ. ಓಕೆ, ಇದೊಂದು ರೆಫರೆನ್ಸ್ ಅಷ್ಟೇ, ಹೋಗಿ ನೋಡ್ಕೊಳ್ಳಿ. ಕೇಳಿಸ್ಕೊಂಡ್ರಲ್ವಾ? ಡಿಸೆಂಬರ್ 4ನೇ ತಾರೀಕು ಇಲ್ಲಿ ಬರ್ದಿದೆ ನೋಡಿ, ಡಿಸೆಂಬರ್ 4ನೇ ತಾರೀಕು, ಡಿಸೆಂಬರ್ 1ನೇ ತಾರೀಕು 2023. ಅಲ್ಲಿ ಹೋಗಿ ನೋಡ್ಕೊಳ್ಳಿ, ನಿಮ್ಗೆ ಏನಾಗಿರುತ್ತೆ ಅಂತ ಹೇಳಿದ್ದೆ. ಯಾರಾದರೂ ನೋಡಿದರೆ ಇವತ್ತು ಅವ್ರ ಪ್ರಾಫಿಟ್ಸ್ ಬಂದಿರ್ತವೆ. ಡಿಸೆಂಬರ್ 1ನೇ ತಾರೀಕು ಫ್ರೈಡೇ ಸೇಮ್ ಮಾರ್ಕೆಟ್, ಡಿಸೆಂಬರ್ 4ನೇ ತಾರೀಕು ಸೇಮ್ ಮಾರ್ಕೆಟ್. ಹೋಗಿ ನೋಡ್ಕೊಳ್ಳಿ. ಅದನ್ನೇ ಇಲ್ಲಿ ಜೆರಾಕ್ಸ್ ಮಾಡಿರೋ ಥರ ಇರ್ತದೆ, ಎಲ್ಲ candle same to same run ಆಗಿರ್ತದೆ. ಹೋಗಿ ನೋಡ್ಕೊಳ್ಳಿ, ಕಂಪ್ಲೀಟ್ ಟ್ರೆಂಡಿಂಗ್ ಮಾರ್ಕೆಟ್, ಅದು ಒನ್ ಸೈಡ್ ಡೈರೆಕ್ಷನಲ್ಲಿ. ಅವತ್ತು ಕೂಡ December 4th 2 years back same one side direction market ಇರ್ತದೆ. ಓಕೆ, ನಾನು ಫಸ್ಟೇ ಹೇಳಿದ್ದೆ ಕ್ಲಿಯರಾಗಿ, ಬೇಕಾದರೆ ನಿಮ್ಗೆ ಡೌಟ್ ಇದ್ದರೆ ಮತ್ತೆ ರಿಪೀಟ್ ಮಾಡಿ ಆ ವಿಡಿಯೋ ನೋಡ್ಕೊಳ್ಳಿ. ಆರ್ ಡಿಸೆಂಬರ್ 1 2023 ಈ ಮಾರ್ಕೆಟ್, ಡಿಸೆಂಬರ್ 4 2023 ಈ ಮಾರ್ಕೆಟ್ ಎಕ್ಸಾಕ್ಟ್ ಇರ್ತದೆ, ಹೋಗಿ ನೋಡ್ಕೊಳ್ಳಿ. ಓಕೆ ಓಕೆ, ಇವಾಗ ನಾವು PNL ಏನೇನಿದೆ, ಎಷ್ಟೆಷ್ಟು ಪ್ರಾಫಿಟ್ ಮಾಡಿದ್ವಿ ನೋಡೋಣ. ತಗೊಳ್ಳಿ ಕ್ಯಾಲ್ಕುಲೇಟರ್ಸ್, ಎಷ್ಟು ಮಾಡಿದೀವಿ ಅಷ್ಟು ಪ್ರಾಫಿಟೇ, no loss. Okay, zero rate. Good morning. ಇವತ್ತು ಜೂನ್ 16. ಇಲ್ಲಿಂದ market small gap up open ಆಗ್ತದೆ ಅಂತ ಹೇಳಿದ್ದೆ, ಸ್ಮಾಲ್ ಗ್ಯಾಪ್ ಅಪ್ ಆಗಿದೆ, ಹೋಗಿ ನೋಡ್ಕೊಳ್ಳಿ. ಅದಾದಮೇಲೆ Nifty C call, bank Nifty ಕೂಡ ಸಿ ಕಾಲ್, ಅದನ್ನ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿಲ್ಲ. ಓಕೆ, ಎರಡು ಸಿ ಕಾಲ್ ಕೊಟ್ಟಿದ್ವಿ, ಎರಡು ಪ್ರಾಫಿಟಬಲ್, ಫುಲ್ ಪ್ರಾಫಿಟ್. ಓಕೆ, ಅದಕ್ಕೆ ಸಂಬಂಧಪಟ್ಟ ಸ್ಕ್ರೀನ್ ಶಾಟ್ಗಳು ಇರ್ತವೆ, ನೀವು ನೋಡ್ಕೊಳ್ಳಿ. 1863, 6000, 3333, 6067, 1163, 1660, 1647, 5015, 3500, 2000, 2380, ಆಮೇಲೆ ಇದು 5699, 11000, 3400, ಆಮೇಲೆ 3928, ಓಕೆ, 2000, 3800. ಇಷ್ಟು ಸ್ಕ್ರೀನ್ಶಾಟನ್ನು ಲೆಕ್ಕ ಹಾಕೊಂಡು ಬಂದರೆ ಇಲ್ಲಿರ್ತದೆ ನೋಡಿ ಎಷ್ಟು ಜನ ಆ್ಯಕ್ಟಿವ್ ಟ್ರೇಡರ್ಸ್ ಇದ್ರಂತ. ಇಷ್ಟು ಜನ ಆ್ಯಕ್ಟಿವ್ ಟ್ರೇಡರ್ಸ್. ಓಕೆ, ಟೋಟಲ್ ಇವತ್ತು 82,211 ರೂಪಾಯಿ. 12 ಜನ ಆ್ಯಕ್ಟಿವ್ ಟ್ರೇಡರ್ಸ್, 12 ಜನ ಕೂಡ ಪ್ಲಸ್, ನೋ ರೆಡ್. ಓಕೆ, ಎಷ್ಟು ಜನ ಟ್ರೇಡ್ ಇದ್ದಾರೆ ಅಷ್ಟು ಜನ ಪ್ಲಸ್, ವಿತ್ ಅವ್ರ ಸ್ಕ್ರೀನ್ಶಾಟು ಸಿಗ್ನೇಚರ್ ಸಮೇತ ಇಲ್ಲಿರ್ತದೆ ನೋಡ್ಕೊಳ್ಳಿ. ಡೇಟ್ 27. ಕ್ಲಿಯರ್. ಇವತ್ತು ನಾವೇನನ್ನು ಅಪ್ಡೇಟ್ ಮಾಡಿದ್ವಿ, ಇದು 150 ಪಾಯಿಂಟ್ ನಿಫ್ಟಿ ಬಂದಿದೆ, ಎರಡು ಸಿನೇ ಮಾಡಿದ್ವಿ, ಬ್ಯಾಂಕ್ ನಿಫ್ಟಿ 350 ಪಾಯಿಂಟ್ಸ್ ಬಂದಿದೆ. ಓಕೆ, ಇವಾಗ ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಲೆವೆಲ್ಗೆ ಸಂಬಂಧಪಟ್ಟಿದ್ದ ವೀಡಿಯೋ ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು, ಇದು ನೋಡ್ಕೊಳ್ಳಿ.
ಹಾಯ್ ಸರ್, ನಮಸ್ಕಾರ ಸರ್, ನನ್ನ పేరు ಚರಣ್. ನಿನ್ನೆ ದಿನ ಗ್ಯಾಪ್ ಓಪನ್ complete rally ಆಯಿತು.
ಇದು Nifty levels, bank Nifty levels ಎರಡು ಇಲ್ಲೇ ಇರ್ತವೆ, ನೀವು ನೋಡ್ಕೋಬೋದು.
ಈ ಸ್ಪೇಸ್ ఫిల్ అయ్యే ఛాన్స్ ఉంది, ఎందుకంటే గ్యాప్ ఓపెన్ అయింది, సపోర్ట్
ನೋಡ್ಕೊಂಡ್ರೆ ಇದು ಬ್ರೇಕ್ ಆದರೆ ಇದು ಫುಲ್ ಆಗುತ್ತೆ ಅಂತ ನೋಡಿ. ಅದು ಡ್ರಾಯಿಂಗ್ ಬರೆದು ಹಾಕಿದ್ದೀನಿ, ಆ ವಿಡಿಯೋ ಕೂಡ ಇದೆ, ಲೆವೆಲ್ಸ್ ನೋಡ್ಕೊಳ್ಳಿ. ಇದು ನಿಫ್ಟಿದು, ಬ್ಯಾಂಕ್ ನಿಫ್ಟಿದು ತೋರಿಸ್ತೀನಿ ನಾನು, ಸಾರಿ ಬ್ಯಾಂಕ್ ನಿಫ್ಟಿದು ನಿಫ್ಟಿದು ತೋರಿಸ್ತೀನಿ ನೋಡ್ಕೊಳ್ಳಿ. ಲೆವೆಲ್ ಯಾವ ಥರ ವರ್ಕ್ ಆಗಿದೆ, 55,415 ನೆನಪಿಟ್ಕೊಳ್ಳಿ ಅದು. ಇವಾಗ ಬನ್ನಿ ಇಲ್ಲಿ ನೋಡ್ಕೊಳ್ಳಿ ಚಾರ್ಟ್ ಮೇಲೆ 55,415. ಓಕೆ, ಇದು ಬ್ರೇಕ್ ಆದರೆ ಇದು ಟಾರ್ಗೆಟ್ ಹೇಳಿದ್ದೆ ನೋಡಿ, ಎಷ್ಟು ನೀಟಾಗಿ ಬರ್ತಿದ್ದೆ ಚಾರ್ಟ್, ಅಷ್ಟೇ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಪ್ಲಸ್ 55,415 ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಇದು ಫಾಲ್ ಆಗಿ ಎಕ್ಸಾಕ್ಟ್ ಇಲ್ಲಿಗೆ ತಗೊಂಡು ಇಲ್ಲಿಂದ ಮಾರ್ಕೆಟ್ ಮೇಲೆ ಬಂದಿದೆ. ನಾವೇನು ಮಾಡಿದ್ವಿ, ತುಂಬ ಸಿಂಪಲ್, ಇಲ್ಲಿಂದ ಮೂಮೆಂಟಮ್ ಪೂರ್ತಿ ಕ್ಯಾಶ್ ಮಾಡಿದ್ವಿ. 55,600 CE entry 570, target 1000, almost 850ವರೆಗೂ ಹೋಗಿದೆ. 350 ಪಾಯಿಂಟ್ಸ್ ಮೂಮೆಂಟಮ್, 350 ಪಾಯಿಂಟ್ಸ್ ಕ್ಯಾಶ್ ಮಾಡಿದ್ವಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿಯಲ್ಲಿ ನೋಡಿ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ಅಂತ. ಇದೊಂದು ಲೆವೆಲ್ ಹಾಕಿದ್ದೆ, ಈ ಲೆವೆಲ್ ಹತ್ರ ಆಲ್ಮೋಸ್ಟ್ 1 ಅವರ್ ನಿಂತಿತ್ತು ಮಾರ್ಕೆಟ್, 2 ಅವರ್ಸ್ ನಿಂತಿತ್ತು. 15 ನಿಮಿಷದ ಕ್ಯಾಂಡಲ್ ಇದು, 15, 30, 45, 1, 1.5, 1.75, 2 ಅವರ್, 2 ಅವರ್ಸ್ ನಿಂತಿತ್ತು. ಅದಾದಮೇಲೆ ನೋಡಿ ಸ್ಟ್ರಾಂಗ್ ಕ್ಯಾಂಡಲ್, ನಮ್ಮ ಲೆವೆಲ್ ಬ್ರೇಕ್ ಮಾಡ್ಬೇಕಂದ್ರೆ ಸ್ಟ್ರಾಂಗ್ ಕ್ಯಾಂಡಲ್. ಒನ್ಸ್ ನಮ್ಮ ರೆಸಿಸ್ಟೆನ್ಸ್ ಬ್ರೇಕ್ ಆದರೆ ಇಷ್ಟು ಸಪೋರ್ಟ್ ಮೇಲೆ ಹೋಗಿ ಫುಲ್ ಡೇ ಮಾರ್ಕೆಟ್ ನಿಂತಿದೆ. ನಿಫ್ಟಿಯಲ್ಲಿ ಏನು ಮಾಡಿದ್ವಿ, ನಿಫ್ಟಿಯಲ್ಲಿ ಕೂಡ ತುಂಬ ಸಿಂಪಲ್, ಇಲ್ಲಿಂದ ಕೂಡ ಅಲ್ಲ, ಇನ್ನೂ ಲೋ ನಿಫ್ಟಿಯಲ್ಲಿ ಬೈ ಮಾಡಿರೋದು ಈ ಗ್ರೀನ್ ಕಲರ್ ಕ್ಯಾಂಡಲ್, ಇಲ್ಲಿ ಸಿ ಬೈ ಆಗಿದ್ದು ಈ ಮೂಮೆಂಟಮ್ ಒಂದು ಲಾಟಿಗೆ 11,700 ರೂಪಾಯಿ ಪ್ರಾಫಿಟ್ ಮಾಡಿದ್ದಾರೆ ನಮ್ಮ ಸ್ಟೂಡೆಂಟ್ ಒಬ್ಬರು, ಶೃಂಗೇರಿಯಿಂದ ಬಂದಿದ್ದಾರೆ ಅವರು. 11,700 ರೂಪಾಯಿ ಒಂದು ಲಾಟಲ್ಲಿ ಮಾಡಿದ್ದಾರೆ. ಓಕೆ, ಇದು ಕ್ಲಿಯರ್. ಇದು ನಮ್ಮ ಲೆವೆಲ್ಸ್, ನಮ್ಮ ಅನಾಲಿಸಿಸ್ ವರ್ಕ್ ಆಗಿರೋ ವಿಧಾನ ನೋಡ್ಕೊಂಡ್ರಲ್ಲ, ಇಲ್ಲೇ ಇರ್ತದೆ ಅದು. ಅದನ್ನೇ ಕಟ್ ಮಾಡಿ ತಮ್ಲೇನ್ ಹಾಕೋದು ಕೂಡ ನೋಡ್ಕೊಳ್ಳಿ. ಓಕೆ, ಓಕೆ, ಇವಾಗ ನಾಳೆ ಏನು ಮಾಡಬೇಕು? ಓಕೆ, ನಾಳೆ ಏನು ಮಾಡ್ಬೇಕು ಅನ್ನೋದು ನಾಳೆ ಮಾರ್ನಿಂಗ್ 9:10 ಅಪ್ಡೇಟ್ ಮಾಡ್ತೀನಿ ಟೆಲಿಗ್ರಾಮಲ್ಲಿ, ಆ್ಯಕ್ಟಿವ್ ಆಗಿರಿ. Okay, thank you very much. ಸಿಗೋಣ ನಾಳೆ. ಎನಿ ಎನ್ಕ್ವೈರೀಸ್ ಇಲ್ಲ ನಂಬರ್ ಬರ್ತದೆ ನೋಡಿ, ಕಾಲ್ ಮಾಡಿ. ಟೆಲಿಗ್ರಾಮ್ ಜಾಯ್ನ್ ಮಾಡ್ಕೊಳ್ಳೋ ಇಂಟ್ರೆಸ್ಟ್ ಏನಿಲ್ಲ. Thank you very much. ಸಿಗೋಣ ನಾಳೆ. ಬಾಯ್.